ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Divya Shankar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವು ಬೆಂಗಳೂರಿಗೆ ಹೋಗ್ತಾ ಇದ್ವಿ ಸಂಕ್ರಾಂತಿ ಹಬ್ಬಕ್ಕೆ ಅಂತ. ನಾನು ನಮ್ಮ ಮನೆಯವರು, ನಮ್ಮ ಚಾಂಪಿಯನ್ ನೋಡಿ ನಾನು ಬರ್ತೀನಿ ಅಂತ ಆಟ ಮಾಡ್ತಾ ಇದ್ದೇನೆ. ನಾವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಅವನ್ನೂ ಕರ್ಕೊಂಡು ಹೋಗ್ತೀವಿ. ನಾವು ಬೆಂಗಳೂರಿಗೆ ನೈಟ್ ಟೈಮೇ ಜಾಸ್ತಿ ಹೋಗೋದು, ನೈಟ್ ಟೈಮೇ ಜಾಸ್ತಿ ಬರೋದು. ಯಾಕೆಂದರೆ ನಮ್ಮಿಬ್ಬರಿಗೂ ಬೆಳಗ್ಗೆ ಟೈಮ್ ಕೆಲ್ಸಕ್ಕೆ ಹೋಗ್ತೀವಿ, ಅದಕ್ಕೋಸ್ಕರ ನೈಟ್ ಟೈಮ್ ಹೋಗಿ ರಜಾ ಇರೋಂಥ ಟೈಮಲ್ಲಿ ನೈಟ್ ಟೈಮ್ ಹೋಗಿ ಮತ್ತೆ ರಜಾ ಇದ್ದು ಮತ್ತೆ ಮುಗಿಸ್ಕೊಂಡು ನೈಟ್ ಟೈಮ್ ಬಂದುಬಿಡ್ತೀವಿ, ಬೆಳಗ್ಗೆ ಟೈಮ್ ಡ್ಯೂಟಿಗೆ ಹೋಗೋ ಅಷ್ಟರಲ್ಲಿ. ನೋಡಿ, ನಮ್ಮ ಚಾಂಪಿಯನ್ ಗಾಡಿ ಮೇಲೆ ಕರ್ಕೊಂಡು ಹೋಗ್ತಾ ಇದೀವಿ, ಹೆಂಗಿದ್ದಾನೆ. ಇದು ನಮ್ಮಮ್ಮ ಸಂಕ್ರಾಂತಿ ಹಬ್ಬದ ದಿನ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ತೆಗ್ದಿರೋಂಥ ವೀಡಿಯೋ ಇದು. ನಮ್ಮಮ್ಮ ಪೂಜೆ ಮಾಡ್ತಾಯಿದ್ರು, ನಾನು ಹೋಗಿ ಹಿಂದೆ ಹಿಂದೆ ವೀಡಿಯೋ ಮಾಡ್ತಾಯಿದ್ದೆ. ನಮ್ಮಮ್ಮ ನಗ್ತಾ ಇದ್ದಾರೆ ನೋಡಿ. ನಮ್ಮಮ್ಮ ಯಾರು ಅಂತ ತೋರಿಸ್ತೀನಿ. ನನಗೆ ಗಣೇಶ ದೇವರಂದರೆ ತುಂಬ ಇಷ್ಟ ನೋಡಿ. ನಾನು ಅದಕ್ಕೆ ಅದನ್ನು ಝೂಮ್ ಮಾಡಿ ಜಾಸ್ತಿ ತೋರಿಸ್ತಾ ಇದ್ದೀನಿ. ನನಗೆ ಗಣೇಶ ಅಂದರೆ ತುಂಬ ಇಷ್ಟ ಇರೋದ್ರಿಂದ ಇವರು ನಮ್ಮಮ್ಮ. ನಮ್ಮಮ್ಮ ಪೂಜೆ ಮಾಡ್ಬೇಕಾದ್ರೆ ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ನಮ್ಮಮ್ಮ ನಗ್ತಾ ಇದ್ದಾರೆ ನೋಡಿ. ಇದು ನಮ್ಮಪ್ಪ ತೆಗ್ದಿಕ್ಕಿರೋದು, ಇದು ಅವ್ರ ಸೆಂಟಿಮೆಂಟ್, ಆ ಥರ ಇಡಬೇಕು ಮನೆಯಲ್ಲಿ ಅಂತ. ಮತ್ತು ನಾನು ನಮ್ಮಮ್ಮ ಅಡುಗೆ ಮಾಡ್ಬೇಕಾದ್ರೆ ತೆಗಿ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮಮ್ಮ ನಗ್ತಾ ಇರ್ತಾರೆ ನಾನು ವೀಡಿಯೋ ಮಾಡ್ತಾಯಿದ್ರೆ, ಯಾರಿಗೆ ತೋರ್ಸೋಕ್ಕೆ ಅಂತ ವೀಡಿಯೋ ಮಾಡ್ತೀಯಾ ನೀನು ಅಂತ ಹೇಳಿ. ನಾವು ಸಂಕ್ರಾಂತಿ ಹಬ್ಬದ ದಿನ ಎಲ್ಲ ಪೊಂಗಲ್ ಮಾಡ್ತಾರೆ ಅಲ್ವಾ, ನಾವು ಸಿಹಿ ಪೊಂಗಲ್, ಖಾರ ಪೊಂಗಲ್, ಸ್ವಲ್ಪ ಅದು ಪಲ್ಯ ಆ ಥರ ಈ ಥರ ಎಲ್ಲ ಮಾಡಿದರು ನಮ್ಮಮ್ಮ. ನೋಡಿ, ತೋರಿಸ್ತೀನಿ ಏನೇನು ಅಡುಗೆ ಮಾಡಿದ್ದಾರೆ ಅಂತ. ನೋಡಿ, ಇವಾಗ ಬರ್ತು ಸಿಹಿ ಪೊಂಗಲ್, ಖಾರ ಪೊಂಗಲ್, ಪಲ್ಯ ಮತ್ತು ವಡೆ. ವಡೆ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ನಮ್ಮಮ್ಮ ನಾನು ಹೋದಾಗ ಜಾಸ್ತಿ ವಡೆ ಮಾಡಿಕೊಡ್ತಾರೆ. ನಮ್ಮ ಮನೆಯವ್ರು ನೋಡಿ ಅಳಿಮಯ್ಯ ಬಂದಿದ್ದಾರೆ ಅಂತ ಬೇಗ ಬೇಗ ಮಾಡಿ ಹಾಕ್ಕೊಟ್ಟಿದ್ದಾರೆ ಊಟ ಮಾಡೋದಕ್ಕೆ. ಅಲ್ಲಿ ನೋಡಿ, ನಮ್ಮದು ಚಾಂಪಿಯನ್ ಇದೆಲ್ಲ, ಅವ್ರ ಅಮ್ಮ ಮತ್ತೆ ಮರಿ ಹಾಕಿದೆ ಮೂರು, ಅದನ್ನು ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿದೆ ತುಂಬ. ನನಗಂತೂ ಇಷ್ಟ ಆಯಿತು. ನಮ್ಮ ಚಾಂಪುನ ನಾವು ಕಟ್ಟಾಕ್ಬಿಟ್ಟಿದ್ವಿ, ಅವನು ಎದ್ರುಕೊಂತಿದ್ದ ಚಿಕ್ಕ ಮರಿಗಳನ್ನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.